ಲಕ್ಷ್ಮೀ ನೀ ಒಲಿದೆ ಹೇಗಮ್ಮ, ಆ ಚಂಚಲಮತಿಗೆ ಲಕ್ಷ್ಮೀ ನೀ ಒಲಿದೆ ಹೇಗಮ್ಮ. ಲೋಕೋದ್ಧಾರದ ನೆಪದಲಿಯಗಲಿ, ಲೋಕೋದ್ಧಾರದ ನೆಪದಲಿಯಗಲಿ, ಅವತಾರ ತಾಳುತ ಅಲೆಯುವ ಹರಿಗೆ ಲಕ್ಷ್ಮೀ ನೀ ಒಲಿದೆ ಹೇಗಮ್ಮ, ಆ ಚಂಚಲಮತಿಗೆ ಲಕ್ಷ್ಮೀ ನೀ ಒಲಿದೆ ಹೇಗಮ್ಮ.
ಆತ್ಮೀಯರೇ, ನಾವು ಇವತ್ತಿನ ದಿವಸ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನಲ್ಲಿರ್ತಕ್ಕಂತಹ ಹಳೇಪಾಳ್ಯದ ಹೊಸಕೆರೆ ಮಹಾಲಕ್ಷ್ಮೀ ದೇವಸ್ಥಾನಕ್ಕೆ ಬಂದಿದ್ದೇವೆ. ತುಂಬ ಪ್ರಶಾಂತವಾದಂತಹ ಸ್ಥಳ, ಪ್ರಕೃತಿ ಚೆನ್ನಾಗಿದೆ, ಗಾಳಿ ಬೆಳಕು ಚೆನ್ನಾಗಿರ್ತಕ್ಕಂತಹ ಪ್ರದೇಶ, ಪೂಜೆ ಪುನಸ್ಕಾರಗಳು ಸದಾ ಕಾಲದಲ್ಲೂ ನಡೀತಾ ಇದೆ. ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇಪ್ಪತ್ತೈದು ವರ್ಷ ಆಯಿತು. ಅದ್ಭುತವಾದಂತಹ ಲಕ್ಷ್ಮೀ ವಿಗ್ರಹ ನೋಡುವಾಗ ನಮಗೆ ಅತ್ಯಂತ ವಿಶೇಷವಾದಂತಹ ಶಕ್ತಿ ಇದೆ ಹೇಳುವಂತಹದ್ದನ್ನು ನಾವು ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಲಕ್ಷ್ಮಿ ಅವಳು ಮಹಾಲಕ್ಷ್ಮಿ. ಲಕ್ಷ್ಮಿ ಎಂದರೆ ಲಕ್ಷಣವನ್ನು ಒದಗಿಸಿಕೊಡುವವಳು. ಯಾರಿಗೆ? ನಾರಾಯಣನಿಗೆ ಲಕ್ಷ್ಮಿಯನ್ನು ಒದಗಿಸಿಕೊಡುವವಳು. ನಾರಾಯಣನ ಹೃದಯ ಕಮಲದ ಮಧ್ಯಭಾಗದಲ್ಲಿ ನಿರಂತರವಾಗಿ ಆಸೀನಳಾಗಿದ್ದು ತನ್ನ ಭಕ್ತರನ್ನೆಲ್ಲರನ್ನೂ ಉದ್ಧರಿಸುತ್ತಾ ಲೋಕ ಕಲ್ಯಾಣವನ್ನು ಮಾಡತಕ್ಕಂತಹ ವಿಶೇಷತೆ ಮಹಾಲಕ್ಷ್ಮಿಯಲ್ಲಿ. ಲಕ್ಷ್ಮೀದೇವಿಯು ನಾರಾಯಣನ ಸಮೀಪದಲ್ಲಿದ್ದದ್ದರಿಂದ ಮಹಾ ಮಹಾಲಕ್ಷ್ಮಿಯಾದಳು. ನಾರಾಯಣನ ಸಮೀಪದಲ್ಲಿ ಇಲ್ಲದಿದ್ದಲ್ಲಿ ಅವಳು ಲಕ್ಷ್ಮಿಯೇ. ನಾರಾಯಣನ ಸಮೀಪದಲ್ಲಿ ಇದ್ದದ್ದರಿಂದ ಅವಳು ಮಹಾಲಕ್ಷ್ಮೀ ತಾಯಿಯಾಗಿ ಲೋಕದಲ್ಲಿ ಎರಡನೇ ದೇವತೆಯಾಗಿರ್ತಕ್ಕಂಥವಳು. ಮೊದಲನೇ ದೇವಿ ದೇವತೆ ಮಹಾಕಾಳಿ ಅರ್ಥಾತ್ ಪಾರ್ವತೀ ದೇವಿ, ಎರಡನೇ ದೇ ದೇವತೆ ಮಹಾಲಕ್ಷ್ಮಿ, ಹಾಗಂತ ಮೂರನೇ ದೇವತೆ ಮಹಾಸರಸ್ವತಿ ಅಂತ ನಾವು ಕರೀತೇವೆ.
ಆದರೆ ನಾವು ಹೇಳುವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತ ಹೇಳ್ತೇವೆ. ತ್ರಿಮೂರ್ತಿಗಳಲ್ಲಿ ಬ್ರಹ್ಮನ ಹೆಂಡತಿಯಾದಂತಹ ಶಾರದೆ ಮೊದಲನೆಯವಳು. ಪಾಲನಾಕರ್ತೃವಾಗಿರತಕ್ಕಂತಹ ಬ್ರಹ್ಮಾಂಡ ನಾಯಕನ ಪತ್ನಿಯಾಗಿರತಕ್ಕಂತಹ ಮಹಾಲಕ್ಷ್ಮಿ ದ್ವಿತೀಯಳು. ಲಯಕರ್ತೃವಾಗಿರತಕ್ಕಂತಹ ಪರಮೇಶ್ವರನ ಧರ್ಮಪತ್ನಿ ಪಾರ್ವತೀದೇವಿ ಮೂರನೆಯವಳು. ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಶಕ್ತಿ ದೇವತೆಗಳಾಗಿ, ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿಯರಾಗಿ ಮೂರು ದೇವತೆಗಳು ಸಹಿತವಾಗಿ ಲೋಕ ಕಲ್ಯಾಣವನ್ನು ಮಾಡ್ತಾ ಸದಾ ಕಾಲದಲ್ಲೂ ಸಹಿತವಾಗಿ ಸಂತೃಪ್ತರಾಗಿರ್ತಾರೆ. ದೇವಾನು ದೇವತೆಗಳಿಗೂ ಸಹಿತವಾಗಿ ಈ ಮೂರು ದೇವತೆಗಳನ್ನು ಕಂಡಾಗ ಅತ್ಯಂತ ಪ್ರಿಯ.